ಅಂದರೆ ನವೆಂಬರ್ ಇಪ್ಪತ್ತಾರನೇ ತಾರೀಕು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಸರ್ಪಣೆ ಸಮರ್ಪಣೆ ಮಾಡಿದಂಥ ದಿನ. ಅದನ್ನು ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಅವರ ಹೆಸರನ್ನ ಯಾವುದೇ ಕಾರಣಕ್ಕೂ ತರಬಾರ್ದು ಅನ್ನೋ ಉದ್ದೇಶದಿಂದ ಕಾನೂನು ದಿನಾಚರಣೆ ಅಂತ ಆಚರಿಸ್ತಾ ಇದ್ರು. ಈಗಿನ ಕಾಂಗ್ರೆಸ್ನವರು ಪಾರ್ಲಿಮೆಂಟಲ್ಲಿ ಬೇರೆ ಎಲ್ಲೇ ಹೋದ್ರೂ ಸಂವಿಧಾನದ ಪ್ರತಿಯನ್ನ ಇಟ್ಕೊಂಡು ಯಾವ ರೀತಿ ಸಂವಿಧಾನನ ಉಳಿಸಿ ಉಳಿಸಿ ಅಂತ ಹೇಳ್ತಾ ಇದ್ದಾರೋ, ಈ ದೇಶಕ್ಕೆ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವ್ರು ಮಾಡಿರ್ತಕ್ಕಂಥ ಅಪಮಾನಗಳೇನು, ಈ ದೇಶದಲ್ಲಿ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವಿತಾವಧಿಯಲ್ಲಿ ವಿಷವನ್ನೇ ನುಂಗಿದ್ರು ಸಹ ಈ ದೇಶದ ಜನತೆಗೆ ಸಂವಿಧಾನ ಅನ್ನೋ ಅಮೃತನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಕಾಂಗ್ರೆಸ್ ಅವರು ನೆನ್ಸ್ಕೊಂತ ಇದ್ದಾರೆ. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಗುಜರಾತಲ್ಲಿ ಕಾನೂನು ದಿನಾಚರಣೆಯನ್ನ ಸಂವಿಧಾನ ದಿನಾಚರಣೆ ಅಂತ ಆಚರಿಸಬೇಕು ಅಂತ ಹೇಳಿ ಸಾವಿರಾರು ಹೆಣ್ಣು ಮಕ್ಕಳು ಸಂವಿಧಾನದ ಪ್ರತಿಯನ್ನ ಹೂವಿನ ಬುಟ್ಟಿಯಲ್ಲಿ ಇಟ್ಕೊಂಡು ಸಂವಿಧಾನವನ್ನ ಆನೆ ಮೇಲೆ ಅಂಬಾರಿಲಿ ಹೂವಿನ ಬುಟ್ಟಿ ಇಟ್ಟು ಮೆರವಣಿಗೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಸ್ಮರಿಸೋದ್ರ ಮುಖಾಂತರ ಅವರು ಸಂವಿಧಾನಕ್ಕೆ ಕೊಟ್ಟಿರ್ತಕ್ಕಂಥ ಗೌರವ ಪ್ರಧಾನಮಂತ್ರಿ ಆದ್ಮೇಲೆಲ್ಲ ಮೊದಲಿಂದನೂ ಈ ದೇಶದಲ್ಲಿ ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆಗಿದೆ. ಸಾವಿರದ ಒಂಬೈನೂರ ನಲವತ್ತ ಆರು ಸಂವಿಧಾನ ರಚನಾ ಸಭೆಗೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಪ್ರಾಂತೀಯ ಚುನಾವಣೆಗಳಲ್ಲಿ ಗೆದ್ದು ಬಂದರು ಯಾವ ರೀತಿ ಕಾಂಗ್ರೆಸ್ನವರು ಅವಮಾನ ಮಾಡಿದರು.
ಪಶ್ಚಿಮ ಬಂಗಾಳದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೆದ್ದಂಥ ಜಾಗವನ್ನು, ಹಿಂದೂಗಳು ಬಹುಸಂಖ್ಯಾತರಿದ್ದಂಥ ಕ್ಷೇತ್ರವನ್ನು ಯಾವ ರೀತಿ ಅದನ್ನು ಪಾಕಿಸ್ತಾನಕ್ಕೆ ಬಿಟ್ಕೊಡ್ಬೇಕಂತೇಳಿ ತೀರ್ಮಾನ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದರು.
ಇನ್ನೊಂದು ಐದು ನಿಮಿಷ ಫೋನ್ ಮಾಡ್ತೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಈ ದೇಶದ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರೂರವರು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಅವರ ಸಹಾಯಕನನ್ನ ಕಾರ್ಜೋಲ್ಕರ್ ಅನ್ನೋ ಒಂದು ವ್ಯಕ್ತಿಯನ್ನ ಚುನಾವಣೆಗೆ ನಿಲ್ಲಿಸಿ ಪ್ರಧಾನಮಂತ್ರಿಯವರು ಎರಡೆರಡು ಬಾರಿ ಚುನಾವಣೆ ಪ್ರಚಾರಕ್ಕೋಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸೋಲಿಸಿದವರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವರು ಈ ದೇಶಕ್ಕೆ ಸ್ವತಂತ್ರ ಬಂದು ಬಂದ ನಂತರ ಈ ದೇಶ ಡೆವಲಪ್ಮೆಂಟ್ ಆಗಬೇಕಾಗಿದೆ, ನನಗೆ ಕಾನೂನು ಸಚಿವರ ಜೊತೆಯಲ್ಲಿ ಈ ದೇಶದ ಡೆವಲಪ್ಮೆಂಟ್ಗೋಸ್ಕರ ಅನೇಕ ಕಾರ್ಯಕ್ರಮಗಳನ್ನು ಕೊಡಬೇಕು, ಅದಕ್ಕೆ ಯೋಜನಾ ಇದರಲ್ಲಿ ನನಗೆ ಮಂತ್ರಿ ಕೊಡ್ರಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಯಾವ ರೀತಿ ಅವ್ರನ್ನ ತಿರಸ್ಕಾರ ಮಾಡಿದ್ರು. ಈ ದೇಶದ ಹೆಣ್ಣು ಮಕ್ಕಳಿಗೆ ಹಿಂದೂ ಕೋಡ್ ಬಿಲ್ ಪ್ರಕಾರ ಮತದಾನದ ಹಕ್ಕನ್ನು ಕೊಡಬೇಕು ಅಂತೇಳಿ ಬೇಡಿಕೆಯನ್ನಿಟ್ಟರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಒ ಬಿ ಸಿ ಅವ್ರಿಗೆ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿ ಬೇಡಿಕೆಯನ್ನಿಟ್ಟರು. ಆರ್ಟಿಕಲ್ ತ್ರೀ ಸೆವೆಂಟಿ ಏನು ಜಮ್ಮು ಕಾಶ್ಮೀರದಲ್ಲಿ ಇರಿದಂಥ ಸಂದರ್ಭದಲ್ಲಿ ಅದಕ್ಕೆ ವಿರೋಧ ಮಾಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ತಿರಸ್ಕಾರ ಮಾಡಿದ್ರು, ಯಾವ ರೀತಿ ಅವರು ಅವಮಾನಕ್ಕೀಡಾಗಿ ರಾಜೀನಾಮೆ ಕೊಟ್ಟಂಥ ಸಂದರ್ಭದಲ್ಲಿ ಅವರ ನಡೆಸ್ಕೊಂಡಿರ್ತಕ್ಕಂಥ ರೀತಿ, ಅವ್ರ ಬದುಕದಂಥ ಸಂದರ್ಭದಲ್ಲೂ ಅವರು ದೈವಾಧೀನದ ಆದಂಥ ಸಂದರ್ಭದಲ್ಲಿ ಆಲಿಪುರದಲ್ಲಿ ಅವ್ರು ಉಳ್ಕೊಂಡಿದ್ದಂಥ ಮನೆ ಏನಿತ್ತು ಅದನ್ನ ಇಮಿಡಿಯೇಟ್ ಆಗಿ ಖಾಲಿ ಮಾಡಿಸಿ ಅವರ ಧರ್ಮಪತ್ನಿಯನ್ನ ಮನೆಯಿಂದ ಹೊರಗಡೆ ಹಾಕಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಅವರು. ಈ ಕಾಂಗ್ರೆಸ್ ಅವರು ಇವತ್ತೇನು ನೆಹರು ಅವ್ರಿಗಿರ್ಬೋದು, ಇಂದಿರಾ ಗಾಂಧಿ ಅವ್ರಿಗಿರ್ಬೋದು, ರಾಜೀವ್ ಗಾಂಧಿ ಅವ್ರಿಗೆ ಇರ್ಬೋದು, ದೆಹಲಿಯಲ್ಲಿ ಅವ್ರನ್ನ ಅಂತಿಮ ಸಂಸ್ಕಾರ ಮಾಡೋದಕ್ಕೆ, ಬೆಳಗ್ಗೆ ಎದ್ದು ವಾಕಿಂಗ್ ಮಾಡೋದಕ್ಕೆ, ಮತ್ತೆ ಈ ದೇಶದಲ್ಲಿ ಸತ್ತ ಮೇಲೇನು ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿ ತಿಳ್ಕೊಂಡು ಇವರು ನೂರ ಹದಿನೈದು ಎಕರೆ ಜಮೀನನ್ನು ಏನು ಕೊಟ್ಟಿದ್ದಾರೆ ಅವ್ರ ಮೂವರು ಸಮಾಧಿಗಳಿಗೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ತೀರೋದಂಥ ಸಂದರ್ಭದಲ್ಲಿ ಆರಡಿಗೆ ಮೂರಡಿ ಅಂಗೈಗಳನ್ನು ಜಾಗನೂ ಕೊಟ್ಟಿಲ್ಲ ಇವರು. ಏರ್ ಆಂಬುಲೆನ್ಸ್ ಅಲ್ಲಿ ಮಹಾರಾಷ್ಟ್ರಕ್ಕೆ ಅವರ ಬಾಡಿಯನ್ನು ತಗೊಂಡೋಗ್ಬೇಕಾದ್ರೆ ಅದಕ್ಕೇನು ಬಾಡಿಗೆ ಕೊಡಬೇಕಾಗಿತ್ತು ಅದನ್ನು ಕೊಟ್ಟಿಲ್ಲ ಇವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳು ಒಬ್ಬೊಬ್ರು ನಾಲ್ಕಾಣೆ ಐವತ್ತು ಪೈಸಾ ಒಂದು ರೂಪಾಯಿ ಕಲೆಕ್ಟ್ ಮಾಡಿ ಆ ಏರ್ ಆಂಬುಲೆನ್ಸ್ ದುಡ್ಡನ್ನು ಕೊಟ್ಟಿರ್ತಕ್ಕಂಥದ್ದು ನೀವೆಲ್ಲ ಕೇಳಿದ್ದೀರಿ. ಇವತ್ತು ವೋಟ್ ಚೋರಿ ಅಂತ ಹೇಳ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ನವರು ವೋಟ್ ಚೋರಿಗೆ ಪಿತಾಮಹನೇ ನೆಹರೂರವರು. ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲೆಕ್ಷನ್ ನಿಂತ ಸಂದರ್ಭದಲ್ಲಿ ಕೇವಲ ಪ್ರಧಾನಮಂತ್ರಿ ಅವರು, ನೀವು ನೋಡಿದಿರಿ ಈಗಿನ ಕಾಲದಲ್ಲಿ ಒಂದು ಎಮ್ ಎಲ್ ಎ ರೂಲಿಂಗ್ ಪಾರ್ಟಿಯವರು ಬಂದ್ರೆ, ಒಂದು ಗ್ರಾಮ ಪಂಚಾಯತ್ ಚುನಾವಣೆಗೆ ಬಂದ್ರೆ ಯಾವ ರೀತಿ ಅಧಿಕಾರಿಗಳು ಅವ್ರ ಮಾತು ಕೇಳ್ತಾರೆ ಅಂತ. ಒಂದು ಪ್ರಧಾನಮಂತ್ರಿ ಅವರು ಎರಡೆರಡು ಬಾರಿ ಹೋಗಿ ಅಲ್ಲಿ ಚುನಾವಣೆ ಪ್ರಚಾರ ಮಾಡಿದ್ರೂ ಹದಿನೈದು ಸಾವಿರ ಅಂತರಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೋತಿರ್ತಾರೆ. ಇವತ್ತು ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಪರಮೇಶ್ವರ ಇರ್ಬೋದು, ರಾಜಣ್ಣರು ಇರ್ಬೋದು, ಏ ನಾವು ಹಳ್ಳಿಗಳಲ್ಲಿ ನಾವೇ ಓಟ್ ಹಾಕಂತ ಇದ್ರಿ ಅಂತ ಹೇಳಿದ್ದಾರೆ, ಓಟ್ ಚೋರಿ ನಾವು ಮಾಡಿದ್ದೀರಿ ಅಂತ. ಇಂದಿರಾ ಗಾಂಧಿ ಅವರು ಕಾಂಗ್ರೆಸ್ ಅಲ್ಲಿ ವೋಟ್ ಚೋರಿ ಮಾಡಿದ್ರು, ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡ್ರು, ಸರ್ಕಾರಿ ವಾಹನಗಳನ್ನ ಬಳಸ್ಕೊಂಡ್ರು, ಟ್ರೈನ್ಗಳನ್ನ ಬಳಸ್ಕೊಂಡ್ರು, ಬಸ್ಗಳನ್ನ ಬಳಸ್ಕೊಂಡ್ರು ಅಂತ ಹೇಳಿ ಕೋರ್ಟಲ್ಲಿ ಅವ್ರ ಛೀಮಾರಿ ಹಾಕಿ ಅವರ ಆಯ್ಕೆಯನ್ನ ಅಸಿಂಧು ಮಾಡಿದ್ದಕ್ಕೆ ಇವತ್ತು ಈ ದೇ ಅವತ್ತು ಆ ದೇಶ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ಹೇರಿರ್ತಕ್ಕಂಥವ್ರು ಇಂದಿರಾ ಗಾಂಧಿಯವರು. ವೋಟ್ ಚೋರಿ ಮಾಡಿರ್ತಕ್ಕಂಥದ್ದು ನೆಹರೂರವರು. ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ಅವ್ರ ಪರವಾಗಿ ಬಂದಿದ್ದಂಥ ವೋಟ್ ಎಷ್ಟು, ಇಂದಿರಾ ಗಾಂಧಿ ನೆಹರು ಅವ್ರ ಪರವಾಗಿ ಬಂದಿದ್ದಂಥ ವೋಟ್ ಎಷ್ಟು? ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಜನಬಲ ಯಾರಿಗಿತ್ತು, ದೇಶದಲ್ಲಿರ್ತಕ್ಕಂಥ ಎಲ್ಲ ಜನನು ಯಾರನ್ನ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಇಷ್ಟಪಟ್ಟಿದ್ರು, ಇವ್ರು ಯಾವ ರೀತಿ ಯಾರ್ಯಾರು ಬೆಂಬಲ ತಗೊಂಡು ಸರ್ದಾರ್ ವಲ್ಲಭಾಯ್ ಪಟೇಲ್ ಕೈನಲ್ಲೇ ಬಲವಂತವಾಗಿ ನನಗೆ ಬೇಡ ಅಂತ ಹೇಳಿಸಿದ್ದು ಯಾರು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಈ ಸಂವಿಧಾನವನ್ನ ದುರ್ಬಳಕೆ ಮಾಡಿಕೊಂಡು ಈ ಸಂವಿಧಾನವನ್ನ ಎಷ್ಟು ಬಾರಿ ತಿದ್ದುಪಡಿ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಈ ದೇಶದಲ್ಲಿ ಸುಮಾರು ಎಪ್ಪತ್ತೈದು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಿದ್ದಾರೆ. ಆದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ, ನರೇಂದ್ರ ಮೋದಿಜಿಯವರು ಇರ್ತಕ್ಕಂಥ ಸಂದರ್ಭದಲ್ಲಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು ಸುಮಾರು ಹನ್ನೆರಡು ಬಾರಿ ಅಲ್ಲ ಹದಿನೆಂಟು ಇಪ್ಪತ್ತೆರಡು ಬಾರಿ ಅಷ್ಟೇ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು. ಅವರು ತಿದ್ದುಪಡಿ ಮಾಡಿರ್ತಕ್ಕಂಥದ್ದು ಪ್ರಧಾನಮಂತ್ರಿಯವರಾಗಿರ್ಲಿ, ರಾಷ್ಟ್ರಪತಿ ಆಗಿರ್ಲಿ, ಉಪರಾಷ್ಟ್ರಪತಿ ಯಾರಾಗಿರ್ಲಿ, ಯಾವುದೇ ರೀತಿಯಾದಂಥ ಅಪರಾಧಗಳಲ್ಲಿ ಸಿಕ್ಕಾಕೊಂಡಂಥ ಸಂದರ್ಭದಲ್ಲಿ ಅವ್ರನ್ನ ಪ್ರಶ್ನೆ ಮಾಡೋಂಥ ಹಕ್ಕಿಲ್ಲ ಅಂತ ಹೇಳಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಏನು ಸಂವಿಧಾನ ಇದೆ, ಅದರಲ್ಲಿ ಜಾತ್ಯತೀತ ಇನ್ನೊಂದು ಮತ್ತೊಂದು ಅಂತ ಸೇರಿ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು. ಮತ್ತೆ ರಾ ಅವರ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಈ ದೇಶದಲ್ಲಿರ್ತಕ್ಕಂಥ ಪತ್ರಕರ್ತರ ಹಕ್ಕನ್ನ ಕಿತ್ಕೊಂಡು ಸಾವಿರಾರು ಜನ ಪತ್ರಕರ್ತರನ್ನ ಜೈಲಲ್ಲಿ ಹಾಕಿರ್ತಕ್ಕಂಥದ್ದು. ಯಾರ್ಯಾರು ಈ ದೇಶಭಕ್ತರು ದೇಶ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿ ಇವ್ರು ಮಾಡ್ತಾ ಇರ್ತಕ್ಕಂಥ ತಪ್ಪುಗಳನ್ನ ಗುರುತಿಸಿ ಹೇಳ್ತಾ ಇದ್ರು, ಅವ್ರನ್ನ ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರ ಜನನ ಇಡೀ ದೇಶದಲ್ಲಿ ಬಂಧನದಲ್ಲಿ ಇಟ್ಟಿರ್ತಕ್ಕಂಥದ್ದು. ಇವ್ರಿವ್ರಿಗೆ ಅನುಕೂಲ ಆಗ್ಬೇಕನ್ನೋ ರೀತಿಯಲ್ಲಿ ಅವ್ರ ಮಗ ಯಾವುದೇ ರೀತಿಯಾದ ತಪ್ಪುಗಳು ಮಾಡಿದ್ರೇನು ಸಂಜಯ್ ಗಾಂಧಿ ಅವರು ಯುವಕರನ್ನೆಲ್ಲ ಹಿಡ್ಕೊಂಡೋಗಿ ಸಂತಾನಹರಣ ಆಪರೇಷನ್ ಮಾಡಿದಂಥ ಸಂದರ್ಭದಲ್ಲೂ,
ನಸ್ಬಂದಿ.
ನಸ್ಬಂದಿ ಮಾಡಿದಂಥ ಸಂದರ್ಭದಲ್ಲೂ ಇಂದಿರಾ ಗಾಂಧಿ ಅವರು ಅವ್ರ ಮೇಲೆ ಏನು ಆಕ್ಷನ್ ತಗೊಳ್ಳದೆ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಬದುಕಿದಂಥ ಜಾಗ, ಅವ್ರು ಹುಟ್ಟಿದಂಥ ಜಾಗ, ಅವ್ರು ಓದಂಥ ಜಾಗ, ಅವರ ಹಿಸ್ಟ್ರಿಯನ್ನ ಜನಕ್ಕೆ ತಿಳಿಸಂಥದ್ದು, ಪಂಚತೀರ್ಥಗಳನ್ನ ಡೆವಲಪ್ಮೆಂಟ್ ಮಾಡಿ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಇವತ್ತು ಇಡೀ ಪ್ರಪಂಚ ನೋಡಂಗ್ ಮಾಡಿರ್ತಕ್ಕಂಥದ್ದು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿರ್ತಕ್ಕಂಥದ್ದು ಯಾರು? ಇವತ್ತು ಇದೇ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಷ್ಟು ಸೀನಿಯಾರಿಟಿ ಇದ್ರೇನು ಅವ್ರನ್ನ ಚುನಾವಣೆ ಸೋಲಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಸಿದ್ದರಾಮಯ್ಯನವ್ರ ಪಾತ್ರ ಏನು? ಪರಮೇಶ್ವರ್ ಅವ್ರನ್ನ ಸೋಲ್ಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಸಿದ್ದರಾಮಯ್ಯನವ್ರ ಪಾತ್ರ ಏನು? ಅವ್ರದೇ ಪಾರ್ಟಿಯಲ್ಲಿರ್ತಕ್ಕಂಥ ಅಖಂಡ ಶ್ರೀನಿವಾಸ ಮೂರ್ತಿ ಅವರು ದಲಿತ ಸಮಾಜಕ್ಕೆ ಇರ್ತಕ್ಕಂಥ ಶಾಸಕರನ್ನ ಅವ್ರ ಮನೆಗೆ ಬೆಂಕಿ ಇಟ್ಟಂತ ಸಂದರ್ಭದಲ್ಲಿ ಬೆಂಕಿ ಇಟ್ಟವ್ರಿಗೆ ನಿಮ್ ಕೇಸ್ ಖುಲಾಸೆ ಮಾಡ್ತೀರಿ, ನಾವು ಚುನಾವಣೆಗೆ ವೋಟ್ ಹಾಕಿ ಅಂತ ಹೇಳಿ ಮೊನ್ನೆ ವೋಟ್ ಹಾಕ್ಸ್ಕೊಂಡು ಎ ಸಿ ಶ್ರೀನಿವಾಸ್ ಅವ್ರನ್ನ ಚುನಾವಣೆಯಲ್ಲಿ ಗೆಲ್ಲಂಗ್ ಮಾಡಿರ್ತಕ್ಕಂಥದ್ದು ಯಾರು? ಈ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿದಂಥ ಹಣವನ್ನ ದುರುಪಯೋಗ ಪಡಿಸ್ಕೊಂಡು S C P T S ಪಿಗೆ ಬಳಸಬೇಕಾಗಿರ್ತಕ್ಕಂಥ ಹಣವನ್ನ ಸುಮಾರು ನಲವತ್ತೊಂದು ಸಾವಿರ ಕೋಟಿಯನ್ನ ಹಣವನ್ನ ಎಸ್ ಸಿ ಜನಾಂಗದ ಕಾಲೋನಿಗಳಲ್ಲಿ ರಸ್ತೆಗಳಿಗೆ ಬಳಸಬೇಕಾಗಿರ್ತಕ್ಕಂಥದ್ದು, ಸಮುದಾಯ ಭವನಕ್ಕೆ ಬಳಸಬೇಕಾಗಿರ್ತಕ್ಕಂಥದ್ದು, ಚರಂಡಿಗೆ ಬಳಸಬೇಕಾಗಿರ್ತಕ್ಕಂಥದ್ದು, ಶೌಚಾಲಯಕ್ಕೆ ಬಳಸಬೇಕಾಗಿರ್ತಕ್ಕಂಥದ್ದು, ಕುರಿ ಲೋನು, ಮೇಕೆ ಲೋನು, ಕಾರ್ ಲೋನು, ಹಸು ಲೋನು ಕೊಟ್ಟು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ಕಾಲರ್ಶಿಪ್ ಕೊಡಬೇಕಾಗಿರ್ತಕ್ಕಂಥದ್ದು, ಹೈಯರ್ ಎಜುಕೇಶನ್ ಹೊರಗಡೆ ಹೋಗೋದಕ್ಕೆ ಸ್ಕಾಲರ್ಶಿಪ್ ಕೊಡಬೇಕಾಗಿರ್ತಕ್ಕಂಥ ದುಡ್ಡನ್ನ ದುರುಪಯೋಗ ಪಡಿಸ್ಕೊಂಡು ಗ್ಯಾರಂಟಿಗಳಿಗೆ ಅಂತೇಳಿ ಬಳಸ್ಕೊಂಡಿರ್ತಕ್ಕಂಥದ್ದು, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೋಸ ಮಾಡಿರ್ತಕ್ಕಂಥದ್ದು ಯಾರು? ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಸುಮಾರು ನೂರ ಎಂಬತ್ತೊಂದು ಕೋಟಿ ಹಣವನ್ನ ಲೋಕಸಭಾ ಚುನಾವಣೆಗೆ ಮತ್ತೆ ತೆಲಂಗಾಣ ಚುನಾವಣೆಗೆ ಬಳಸ್ಕೊಂಡು ಜ್ಯುವೆಲರಿ ಶಾಪ್ಗಳಿಗೆ ಬೇರೆ ಬೇರೆ ಇವರಿಗೆ ಕಳಿಸಿ ಆ ಲ್ಯಾಂಬರ್ಗಿನಿ ಕಾರ್ಗಳು ತಗೊಳ್ಳೋದಕ್ಕೆ ಹಣನ ದುರುಪಯೋಗ ಪಡಿಸ್ಕೊಂಡು ವಿಧಾನಸಭೆ ಅಧಿವೇಶನದಲ್ಲಿ ನಮ್ಮ ಭಾರತ್ ಶೆಟ್ಟೇಕ ಅವರು ಎಲ್ಲರೂ ಸೇರಿ ಕ್ವಶನ್ ಮಾಡಿದಂಥ ಸಂದರ್ಭದಲ್ಲಿ ಅದು ನೂರ ಎಂಬತ್ತೊಂದು ಕೋಟಿ ಅಲ್ಲ, ಎಂಬತ್ತೊಂದು ಕೋಟಿ ಮಾತ್ರ ನಾವು ಕಳ್ತನ ಮಾಡಿರೋದು ಅಂತೇಳಿ ಒಪ್ಕೊಂಡಿರ್ತಕ್ಕಂಥ ಈ ಸಿದ್ದರಾಮಯ್ಯನವರು ಇವತ್ತು ಮೂಡ ಹಗರಣದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಮತ್ತೆ ನಮ್ಮಲ್ಲಿ ಕಲೆಕ್ಷನ್ ಮಾಡ್ತಾ ಇದ್ರಿ, ನಾವು ವಸೂಲಿ ಮಾಡ್ತಾ ಇದ್ರಿ, ಮತ್ತೆ ಕೊಡ್ತೀರಿ ಅನ್ನೋ ಒಂದ್ಸಲಿ ಎಫ್ I R ಆಗಿದ್ದಾದ್ಮೇಲೆ ಪೊಲೀಸರು ಅಪರಾಧಿನ ನಿರಪರಾಧಿನ ಅಂತ ಹೇಳ್ಬಿಟ್ಟು ಇಲ್ಲಿ ಕೋರ್ಟ್ ತೀರ್ಮಾನ ಮಾಡಬೇಕು. ಬಡವ್ರಿಗೊಂದು ನ್ಯಾಯ, ಅವ್ರಿಗೊಂದು ನ್ಯಾಯ, ಈ ಥರ ಆಗಿರ್ತಕ್ಕಂಥದ್ದು. ಒಂಬೈನೂರು ರೂಪಾಯಿ ಮೀಟ್ರನ್ನ ಹದಿನೈದು ಸಾವಿರ ರೂಪಾಯಿ ಮೀಟ್ರ್ ಅಂತೇಳಿ ಸ್ಮಾರ್ಟ್ ಮೀಟ್ರ್ ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಜನರಿಗೆ ಹೊರೆ ಆಗ್ತಾ ಇರ್ತಕ್ಕಂಥದ್ದು.
ಕಿಟ್ಟು.
ಕಾರ್ಮಿಕರ ಇಲಾಖೆಯಲ್ಲಿ ಆರ್ನೂರು ರೂಪಾಯಿ ಕಿಟ್ಟನ್ನ ಎರಡ್ ಸಾವಿರದ ಆರ್ನೂರು ರೂಪಾಯಿ ಅಂತೇಳಿ ಈ ಸಂತೋಷ್ ಲಾಡು ನೂರಾರು ಕೋಟಿ ಹಣವನ್ನ ಕಬಳಿಕೆ ಮಾಡಿರ್ತಕ್ಕಂಥದ್ದು, ಲೂಟಿ ಮಾಡಿರ್ತಕ್ಕಂಥದ್ದು. ಮತ್ತೆ ಬೆಂಗಳೂರು ಗುಡಿಸ್ತೀರಿ ಅಂತೇಳಿ ಮೂವತ್ತೈದು ನಲವತ್ತು ಕೋಟಿ ಖರ್ಚು ಮಾಡಿದ್ರೆ ಅರವತ್ತು ಮಿಷಿನ್ ಬರುತ್ತೆ ಅಂಥದ್ದು ಆರ್ನೂರ ಹದಿಮೂರು ಕೋಟಿ ನಾವು ಬಾಡಿಗೆ ಕೊಡ್ತೀರಿ ಅಂತೇಳಿ ಇಡೀ ಕರ್ನಾಟಕವನ್ನೇ ಗುಡಿಸ್ತಾ ಇರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಅಧಿಕಾರದ ಲಾಲಸೆಗೆ ಇವತ್ತು ಎಷ್ಟೋ ಜನ ಬಟ್ಟೆಗಳನ್ನ ಹೊಲ್ಸ್ಕೊಂಡು ಇವತ್ತು ಸಂವಿಧಾನ ದಿನಾಚರಣೆ ಇದೆ ಇಪ್ಪತ್ತಾರನೇ ತಾರೀಕು ಅಂತ ಗೊತ್ತಿದ್ರೇನು ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಹಗಲಲ್ಲೇ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಮಾಡ್ಕೊಂಡು ಚಿತ್ತೂರ್ಗೆ ಹೋಗ್ತಾರಂದ್ರೆ ಅನ್ನೋರ್ಗು ಏನ್ ಮಾಡ್ತಾ ಇದ್ರು? ಪರಮೇಶ್ವರ್
ಪೊಲೀಸೇ ದೋಚ್ತಾರೆ.
ವಿಧಾನಸೌಧ ಮುಂದೆ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳ್ಬಿಟ್ಟು ಹೇಳಿ ಕರೆದಂತ ಸಂದರ್ಭದಲ್ಲಿ ಅವ್ರನ್ನ ಸಮರ್ಸ್ಕೊಂಡಿರ್ತಕ್ಕಂಥದ್ದು.
ಪೊಲೀಸರ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಇಕ್ಕದಂಥ ಇಕ್ಕಕ್ಕೆ ಹೋದಂಥ ಸಂದರ್ಭದಲ್ಲಿ, ಪೊಲೀಸವ್ರಿಗೆ ಹೊಡೆದಂಥ ಸಂದರ್ಭದಲ್ಲಿ ಅವ್ರನ್ನ ಸಮರ್ಥಿಸ್ಕೊಂಡಿರ್ತಕ್ಕಂಥದ್ದು. ಟಿಪ್ಪನ್ ಬಾಕ್ಸಲ್ಲಿ ತಗೊಂಡೋಗಿ ಮಂಗಳೂರಲ್ಲಿ ಬಾಂಬ್ ಹಾಕಿದಂಥ ಸಂದರ್ಭದಲ್ಲಿ ನಮ್ಮ ಬ್ರದರ್ಸ್ ಅಂತ ಹೇಳಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇವರು ಸಂವಿಧಾನದ ಆಶಯಗಳಿಗೆ ಜನರು ಏನು ಆಸೆ ಇಟ್ಕೊಂಡು ನೀವು ಗ್ಯಾರಂಟಿಗಳಂತ ತೋರಿಸಿ ಇವತ್ತು ಚುನಾವಣೆಯಲ್ಲಿ ಗೆದ್ದು ಬಂದಿದ್ದೀರಿ. ಗೆದ್ದು ಬಂದ ಮೇಲೆ ಇವತ್ತೇ ಚುನಾವಣೆ ನಡೆದ್ರೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಮಿತ್ರಕೂಟ ಕನಿಷ್ಠ ಪಕ್ಷ ಅಂದ್ರೆ ನೂರೈವತ್ತಕ್ಕೂ ಹೆಚ್ಚು ಸೀಟುಗಳು ಬರ್ತವೆ. ಆ ಮಟ್ಟಕ್ಕೆ ನೀವು ಅಧಿಕಾರನ ವಹಿಸ್ಕೊಂಡು ಆರೇ ತಿಂಗಳಿಗೆ ಸರ್ಕಾರ ವಿರುದ್ಧವಾಗಿ ಜನಾಕ್ರೋಶ ಶುರುವಾಗಿರ್ತಕ್ಕಂಥದ್ದು ನಾನು ನೀವೆಲ್ಲ ಗಮನಿಸ್ತಾ ಇದ್ದೀರಿ. ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವ್ರ ನೇತೃತ್ವದಲ್ಲಿ, ಅಶೋಕಣ್ಣವ್ರ ನೇತೃತ್ವದಲ್ಲಿ, ಛಲವಾದಿ ನಾರಾಯಣಸ್ವಾಮಣ್ಣವ್ರ ನೇತೃತ್ವದಲ್ಲಿ, ನಮ್ಮ ನಡ್ಡಾಜಿಯವರು, ಅಮಿತ್ ಶಾ ಅವರು ಮತ್ತು ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಇಪ್ಪತ್ತಾರನೇ ತಾರೀಕು ನಾವು ಸಂವಿಧಾನ ದಿನಾಚರಣೆಯನ್ನು ಪ್ರತಿ ತಾಲೂಕುಗಳಲ್ಲೂ ಆಚರಣೆ ಮಾಡ್ಬೇಕಂತ ಹೇಳಿ ಏನು ಮೊದಲಿಂದನೂ ಮಾಡ್ತಾ ಇದ್ದಾರೆ. ಇದೇ ಈ ಇಪ್ಪತ್ತಾರನೇ ತಾರೀಕು ಆಚರಣೆ ಮಾಡೋದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ನಾವೆಲ್ಲ ನಮ್ಮ ಮಾಜಿ ಶಾಸಕರು, ನಮ್ಮ ಮುಖಂಡರುಗಳನ್ನೆಲ್ಲರನ್ನೂ ಒಟ್ಟಿಗೆ ಸೇರಿಸಿ ಒಂದು ಟೀಮ್ ಮಾಡಿ ರೈತರಿಗಾಗ್ತಾ ಇರ್ತಕ್ಕಂಥ ಅನ್ಯಾಯಗಳೇನಿದೆ ಅದ್ರ ವಿರುದ್ಧವಾಗಿ ಹೋರಾಟ ಮಾಡೋಂಥದ್ದು ಮತ್ತು ವೋಟ್ ಚೋರಿ ಅಂತ ಹೇಳಿಕೊಂಡು ಏನೇನು ಇದು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕೋಲಾರಲ್ಲೂ ಮದುವೆ ಆಗಿ ಬೇರೆ ಕಡೆ ಹೋಗಿದ್ರೆ ಕೂಡ ಸಿಟಿಗೆ ಡಿ ಜಿ ಹಳ್ಳಿ, ಕೆ ಜಿ ಹಳ್ಳಿ, ಅಲ್ಲಿ ಇಲ್ಲಿ ಎಲ್ಲ ಇದ್ರೆ ಕೂಡ ಅಲ್ಲಿ ಬೆಳಗ್ಗೆ ಓಟ್ ಹಾಕಿ ಸಾಯಂಕಾಲ ಬಂದು ಇಲ್ಲಿ ಕೋಲಾರಲ್ಲಿ ಓಟ್ ಹಾಕಂಥದ್ದು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನೀವು ನೋಡಿದ್ರಿ ಬಿಹಾರಲ್ಲಿ ಯಾವ ರೀತಿ ಎಸ್ ಐ ಆರ್ ತಂದಿದ್ದಾದ್ಮೇಲೆ ಯಾವ ರೀತಿ ಇದಾಗ್ತಾ ಇದೆ, ವೆಸ್ಟ್ ಬೆಂಗಾಲಲ್ಲಿ ಎಸ್ ಐ ಆರ್ ತಂದಿದ್ದಾದ್ಮೇಲೆ ಬಾಂಗ್ಲಾದೇಶಿಗಳು ಅವರಾಗ ಅವರೇ ಬಾರ್ಡರ್ ದಾಟಿ ಓಡೋತಾ ಇದ್ದಾರೆ. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ವೋಟ್ ಚೋರಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ನವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ನವರು. ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಹಣ ಕೊಡ್ತಾರೆ ಅಂತೇಳಿ ಕೆಲವು ದಲಿತ ಸಂಘಟನೆಗಳವರು ಎಷ್ಟೋ ಜನ ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರು ನಮ್ಮಲ್ಲಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರ್ತಕ್ಕಂಥ ಹಣವನ್ನು ದುರ್ಬಳಕೆ ಮಾಡ್ಕೊಂತ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು ಈ ಥರ ನಮ್ಮ ಜನಾಂಗಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ ಅಂತೇಳಿ ಕೇಳೋಷ್ಟು ಧೈರ್ಯನೂ ಅವ್ರಿಗಿಲ್ಲ. ಅವರು ಒಂದು ದಿನನೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿ ಉಳಿಯೋದಕ್ಕೂ ನಾಲಾಯಕ್ ಅಂತ ಹೇಳಕ್ ನಾವು ಇಷ್ಟಪಡ್ತೀವಿ. ಎಷ್ಟು ಜನ ಅಂತ ಶಾಸಕರಿದ್ದೀರೋ, ಮಂತ್ರಿಗಳಿದ್ದಾರೋ, ಅವರು ನಿಮ್ಮ ಮಾನ ಮರ್ಯಾದೆ ಅನ್ನೋದೇನಾದ್ರೂ ಇದ್ರೆ ನೀವು ಸಮಾಜಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಏನಾದರೂ ಬೆಲೆ ಕೊಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಏನಾದರೂ ಕೂಡಲೇ ರಾಜೀನಾಮೆ ಕೊಟ್ಟು ನೀವು ಹೊರಗಡೆ ಬರಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ. ಇವತ್ತೇನು ಸಂವಿಧಾನ ದಿನಾಚರಣೆ ಇದೆ, ಇದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಜನಾಂಗಕ್ಕೆ ಕೊಟ್ಟಿರ್ತಕ್ಕಂಥದ್ದಲ್ಲ. ಭಾರತೀಯ ಅಕ್ಕ ಅವ್ರು ಹೇಳ್ದಂಗೆ ಈ ದೇಶದ ನೂರ ನಲವತ್ತು ಕೋಟಿ ಜನಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಮ್ಮಲ್ಲಿ ಪೇರೆಂಟ್ ಬಾಡಿ ಇರ್ಬೋದು, ಎಲ್ಲ ಮೋರ್ಚಾಗಳವ್ರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಒಗ್ಗಟ್ಟಾಗಿ ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಈ ಕಾಂಗ್ರೆಸ್ ಅವ್ರು ಮಾಡಿರ್ತಕ್ಕಂಥ ಅವಮಾನಗಳೇನಿದೆ, ಅಪಮಾನಗಳೇನಿದೆ, ಅವ್ರು ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಹತ್ರ ನಡ್ಕೊಂಡಿರ್ತಕ್ಕಂಥ ರೀತಿಯನ್ನು, ಅವ್ರು ಸತ್ತಂಥ ಸಂದರ್ಭದಲ್ಲಿ ಅವ್ರ ಕ ಮಾಡಿ ಅವ್ರ ಅಂತಿಮ ಸಂಸ್ಕಾರ ಮಾಡೋಂಥ ಸಂದರ್ಭದಲ್ಲಿ ಅವ್ರಿಗೆ ಮಾಡಿರ್ತಕ್ಕಂಥ ಅನ್ಯಾಯಗಳೇನು, ಮತ್ತೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಅಂಬೇಡ್ಕರ್ ಸಂವಿಧಾನ ಪ್ರತಿನಿಟ್ಕೊಂಡು ಹೊರಗಡೆ ಬರ್ತಾರೆ, ಚುನಾವಣೆ ಮುಗಿದ ನಂತರ ಯಾವ ರೀತಿ ದಲಿತರ ವಿರುದ್ಧವಾಗಿರ್ತಾರೆ, ದಲಿತರ ಅಭಿವೃದ್ಧಿಗೆ ಮಾರಕವಾಗಿರ್ತಾರೆ, ಇದನ್ನೆಲ್ಲ ಜನರಿಗೆ ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಪ್ರತಿ ತಾಲೂಕುಗಳಲ್ಲೂ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ಎಸ್ ಸಿ ಮೋರ್ಚಾ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳಾದಿಯಾಗಿ ಎಲ್ಲರೂ ಒಂದೊಂದು ತಾಲೂಕು ಹೋಗ್ಬೇಕಂತೇಳಿ ಈಗಾಗಲೇ ಜಿಲ್ಲಾಧ್ಯಕ್ಷರು ಒಂದು ಟೀಮ್ ಮಾಡಿರೋದ್ರಿಂದ ಇದರಲ್ಲಿ ಎಲ್ಲರೂ ಭಾಗವಹಿಸಿ ಆ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಬೇಕು.